Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ವೀಕ್ಷಕರೇ, ಸತತ ಒಂಬತ್ತು ವರ್ಷಗಳಿಂದ ನಿಮ್ಮ ನೆಚ್ಚಿನ jeeth media network ವಾಹಿನಿಯಲ್ಲಿ ನಾನು ಉಚಿತವಾದ ರೆಮಿಡಿಗಳನ್ನು ಕೊಡ್ತಾ ಇದ್ದೀನಿ. ಇದೇ ಸಂಚಿಕೆಯ ಇದೇ ಮಾಲಿಕೆಯಲ್ಲಿ ಲೈವ್ ನೇರ ಪ್ರಸಾರ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇರ್ತೀನಿ. ಆ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ಒಬ್ಬ ವೀಕ್ಷಕರು ನಮ್ಮ ನೇರ ಪ್ರಸಾರಕ್ಕೆ ಬಂದಿದ್ರು. ಅವರು ತಮ್ಮ ಜೀವನದಲ್ಲಿ ನಮ್ಮ ಜೀತ್ ಮೀಡಿಯಾ ಸಂಚಿಕೆಗಳನ್ನ ನೋಡಿ ರೆಮಿಡಿಗಳನ್ನ ಮಾಡ್ಕೊಂಡಿದ್ರು, ಫ್ರೀ ಉಚಿತ ರೆಮಿಡಿಗಳನ್ನ. ಆ ರೆಮಿಡಿಗಳನ್ನ ಮಾಡ್ಕೊಂಡ್ಮೇಲೆ ಅವರು ಜೀವನದಲ್ಲಿ ಅದ್ಯಾವ ಮಟ್ಟದಲ್ಲಿ ಗೆದ್ದಿದ್ರು ಅಂದ್ರೆ, ತಾವೇ ಸ್ವತಃ ಪ್ರೇರಣೆಯಾಗಿ ನೇರ ಪ್ರಸಾರದಲ್ಲಿ ಬಂದು ಕೂತ್ಕೊಂಡು ತಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ರು. ಆ ನೇರ ಪ್ರಸಾರದಲ್ಲಿ ಅವರು ಇನ್ನೂ ಒಂದು ಇಚ್ಛೆಯನ್ನ ವ್ಯಕ್ತಪಡಿಸಿದ್ರು. ಅದೇನಪ್ಪಾ ಅಂತಂದ್ರೆ, ಗುರುಗಳೇ, ನಾನೊಂದು ಬಿಸ್ನೆಸ್ ಮಾಡ್ಬೇಕು, ಸಣ್ಣ ಪ್ರಮಾಣದಲ್ಲಿ ನಾನೊಂದು ಅಂಗಡಿಯನ್ನ ಹಾಕ್ಬೇಕು ಅಂತ ಹೇಳಿ ನಾನು ಒಂದು ವಸ್ತುವನ್ನ ಅವರಿಗೆ ಸಿದ್ಧಿ ಮಾಡಿ ಕೊಟ್ಟಿದ್ದೆ. ವೀಕ್ಷಕರೇ, ನನಗೆ ಅದು ಶಾಕ್ ಆಗ್ತಾ ಇದೆ. ಇಲ್ಲಿ ಬಂದು ನಿಂತ್ಕೊಂಡು ನೋಡ್ತಾ ಇದ್ದೀನಿ, ಇಷ್ಟು ದೊಡ್ಡ ಪ್ರಮಾಣದ ಅಂಗಡಿಯನ್ನ ಓಪನ್ ಮಾಡಿದ್ದಾರೆ.
ನಾನ್ನೂರ ಇಪ್ಪತ್ತೈದು.
ಅದಕ್ಕೆಲ್ಲ ಕಾರಣ ಆ ಒಂದು ರಹಸ್ಯ ವಸ್ತು. ಹಾಗಾದ್ರೆ ಬನ್ನಿ, ನಾನು ಕೊಟ್ಟಂತಹ ಆ ರಹಸ್ಯ ವಸ್ತು ಆದ್ರೂ ಯಾವುದು, ಅದನ್ನ ಅವರು ನಂಬಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಇಷ್ಟು ಅಗಾಧ ಪ್ರಮಾಣದಲ್ಲಿ ಬೆಳೆದಿದ್ದಾದ್ರೂ ಹೇಗೆ, ಅದನ್ನ ವಿತ್ ಲೈವ್ ಪ್ರೂಫ್ ನಿಮಗೆ ತೋರಿಸ್ತೀನಿ. ಇನ್ನು ತಡ ಮಾಡೋದಿಲ್ಲ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಅಮ್ಮ ನಮಸ್ಕಾರ.
ನಮಸ್ತೆ ಗುರುಜಿ, ನೀವು ಬಂದಿದ್ದು ನಮ್ಮ ಅಂಗಡಿಗೆ ತುಂಬಾ ಖುಷಿ ಆಯ್ತು ಗುರುಜಿ.
ಅಮ್ಮ, ಈಗ ಒಂದು ಆರು ತಿಂಗಳ ಹಿಂದೆ ನೀವು ನಮ್ಮ ನೇರ ಪ್ರಸಾರಕ್ಕೆ ಬಂದಿದ್ರಿ. ಸಣ್ಣ ಕನಸನ್ನ ಇಟ್ಕೊಂಡು ಇವತ್ತು ಈ ಮಟ್ಟಿಗೆ ನೀವು ನಾನು ಕೊಟ್ಟಂತಹ ರಹಸ್ಯ ವಸ್ತುವನ್ನ ಪೂಜೆ ಮಾಡಿ ಅಪಾರ ಪ್ರಮಾಣ, ದೊಡ್ಡ ಪ್ರಮಾಣದ ಬಿಸಿನೆಸ್ ಅನ್ನ ಮಾಡ್ತಾ ಇದ್ದೀರಿ. ಬಹಳ ಖುಷಿ ಆಗ್ತಾ ಇದೆ ನನಗಂತೂ. ಹೇಗೆ ಇದನ್ನೆಲ್ಲ ಮಾಡಿದ್ರಿ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ?
ನನ್ನ ಮಕ್ಕಳು ಹೊರಗಡೆ ಎಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಪ ಹೊಸ ಬಟ್ಟೆ ಹಾಕೊಂಡಿದ್ದಾರೆ, ಸಿಹಿ ಮಾಡಿದ್ದಾರೆ. ಅವರು ಈ ಕಡೆ ನೋಡಿದ್ರೆ ನನ್ನ ಗಂಡ ಕುಡ್ದು ಮಲಗಿದ್ದಾರೆ. ಮಕ್ಕಳು ಬಂದು ಕೇಳೋದಕ್ಕೆ ನಿಜವಾಗ್ಲೂ ನನಗೆ ಹೊಟ್ಟೆಲ್ ಕರುಳು ಸಂಕಟ ಕಿತ್ತಂಗ್ ಬರ್ತಾ ಇತ್ತು ಗುರುಗಳೇ. ಅದೆಷ್ಟು ಪಾಪ ನನ್ನ ಮಕ್ಳಿಗೆ ನಾನು ಏನು ಮಾಡಕ್ ಆಗ್ತಾ ಇಲ್ವಲ್ಲ ಅನ್ನೋ ಅಷ್ಟು ನೋವಾಗಿತ್ತು, ಎಷ್ಟು ಬೇಸರ ಆಗಿತ್ತು ಅಂದ್ರೆ ನಿಜವಾಗ್ಲೂ ಗುರುಗಳೇ, ನನ್ ಇರ್ಲೇಬಾರ್ದು ಅನ್ಕೊಂಡಿದ್ದೆ. ನನ್ನ ಮಕ್ಳಿಗೂ ವಿಷ ಕೊಟ್ಟು ನಾನು ವಿಷ ಕೊಟ್ಟು ಅತ್ತಾಗೆ ಸತ್ತೇ ಹೋಗೋಣ ಅಂತ ತಿಳ್ಕೊಂಡಿದ್ದೆ ಗುರುಗಳೇ. ನಿಜವಾಗ್ಲೂ ಇಷ್ಟು ಕಷ್ಟ ಬರುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಗುರುಗಳೇ.
ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ಯಾಕೆಂದ್ರೆ ಈಗ ಕಷ್ಟದ ಕಣ್ಣೀರು ಹಾಕುವಂಥ ದಿನಗಳಲ್ಲ. ಆಲ್ರೆಡಿ ನಿಮ್ಮ ಮನೆಗೆ ಮತ್ತು ಬಿಸ್ನೆಸ್ ಪ್ಲೇಸ್ಗೆ sri chakra ಬಂದಾಗಿದೆ. ಸಮಾಧಾನ ಮಾಡ್ಕೊಳ್ಳಿ. ಇನ್ ಮುಂದೆ ಎಲ್ಲವೂ ಒಳ್ಳೇದಾಗತ್ತೆ ಅನ್ನೋದಕ್ಕೆ ಸಾಕ್ಷಿನೇ ಇಲ್ಲೇ ಇದೆ, ಬೆಳವಣಿಗೆ ಆಗಿದ್ದು ಅಲ್ವಾ?
ಹೌದು ಗುರುಜಿ, ನನ್ನ ಜೀವನ ತುಂಬಾನೇ ಕಷ್ಟ ಇತ್ತು. ನಮ್ಮ ಯಜಮಾನ್ರು ಯಾವಾಗಲೂ ಬಂದು ಕುಡಿಯೋದು, ಒಡೆಯೋದು, ನನಗೆ ನಿಜವಾಗ್ಲೂ ಎಷ್ಟು ಕಷ್ಟ ಇತ್ತು ಅಂದರೆ, ಅದೇ ನಿಮ್ಮ ಹತ್ರ ಬಂದು ನೀವು ಹೇಳ್ದಂಗೆ ನಿಮ್ಮ ಸಲಹೆ ಕೇಳಿ ನಾನು ಪೂಜೆ ಮಾಡಿ ಎಲ್ಲ ಸ್ಟಾರ್ಟ್ ಮಾಡಿದ್ಮೇಲೆ ನೋಡಿ ಗುರುಜಿ, ಎಷ್ಟು ದೊಡ್ಡ ಅಂಗಡಿ ಓಪನ್ ಮಾಡಿದ್ದೀನಿ, ಎಷ್ಟು ವ್ಯವಹಾರ ಆಗ್ತಿದೆ, ಎಷ್ಟು ಬಿಸ್ನೆಸ್ ಆಗ್ತಿದೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ ಗುರುಜಿ. ಆ ಕಷ್ಟದ ದಿನಗಳ ನನಗೆ ನೆನ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇದೆ ಗುರುಜಿ. ಇವಾಗ ತುಂಬ ಅದ ನಂತರ ತುಂಬ ಖುಷಿಯಾಗಿದ್ದೀನಿ ಗುರುಜಿ. ಎಲ್ಲಾದ್ರೂ ಫಂಕ್ಷನ್ಗೆ ಹೊರಗಡೆ ಹೋಗ್ಬೇಕಂದ್ರೆ ಒಂದು ಚೈನು ಕೂಡ ಇರ್ಲಿಲ್ಲ ನನ್ನ ಹತ್ರ ಗುರುಜಿ. ಎಲ್ಲ ತಗೊಂಡೋಗಿ ಕುಡ್ದು ಅಡ ಇಟ್ಟು ಎಲ್ಲ ಮಾರ್ಕೊಬಿಟ್ಟಿದ್ರು ಗುರುಜಿ. ತುಂಬಾ ಅಂದ್ರೆ ತುಂಬಾ ಕಷ್ಟ. ನಮ್ಮ ಸಂಬಂಧದಲ್ಲಿ ನಾನು ಎಲ್ಲೂ ಫಂಕ್ಷನ್ಗಳಿಗೆ ಹೋಗ್ತಿರ್ಲಿಲ್ಲ ಈ ತೊಂದರೆಯಿಂದ. ಆಮೇಲೆ ಗುರುಜಿ ನಿಮ್ಮನ್ನ ಲೈವ್ ಇಂದ ನೋಡಿದ್ನೆ, ಲೈವ್ ಅಲ್ಲಿ ನೀವು ಹೇಳೋ ರೆಮಿಡಿ ಎಲ್ಲ ನೋಡಿ ನಾನು ನಿಮ್ಮನ್ನ ಒಂದ್ಸಲ ಮೀಟ್ ಆಗಿದ್ದೆ ಗುರುಜಿ. ಅವಾಗ ನನಗನ್ನಿಸ್ತು, ನೀವ್ ಹೇಳಿದ ಸಲಹೆ, ನೀವ್ ಹೇಳಿದ್ದು ಅದು sri chakra ದ್ದು ಪೂಜೆ ಯಾವ್ಯಾವ ತರ ಮಾಡ್ಬೇಕು ಅಂತ ಹೇಳಿ, ಅದು ಒಂದು ಏನಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ನಮ್ಮ ಯಜಮಾನ್ರಿಗೆ ಹೆಂಗೋ ಮನ ಒಲಿಸಿ ಅವರಿಗೆ ಆಮೇಲೆ ಒಂದು ಅಂಗ್ ಹೊಸ್ದಾಗಿ ಒಂದು ಅಂಗಡಿ ಓಪನ್ ಮಾಡೋಣ ಅಂತ ನಿಮ್ಮ ಹತ್ರ ಬಂದು ಕೇಳಿದೆ ಗುರುಜಿ. ನೀವು ಅದಕ್ಕೆ ನನ್ಗೊಂದು ಉಪ ಉಪಾಯ ಹೇಳಿದ್ರಿ. ನಮ್ಮ ಅಂಗಡಿಗೆ ಬಂದು ನೀವೇ ವಾಸ್ತು ಎಲ್ಲ ನೋಡಿದ್ರಿ, ಯಾ ಹೆಸ್ರೆಲ್ಲ ನೀವೇ ಇಟ್ಕೊಟ್ಟು ಯಾವ ಥರ ಹೆಂಗ್ ಮಾಡ್ಬೇಕಂತ ನೀವೇ ಎಲ್ಲ ನಮಗೆ ಹೇಳ್ಕೊಟ್ರಿ. ನೀವು ಹೇಳಿದ ಸಲಹೆಯಿಂದ ಗುರುಜಿ ಚಿಕ್ಕದಾಗಿ ಅಂಗಡಿ ಓಪನ್ ಮಾಡಿದ್ದೆ. ಅದು ನೀವು sri chakra ಕೊಟ್ಟದರಿಂದ ನಾವು ನೀವು ನೀವೇ ಪೂಜೆ ಮಾಡಿ ನೀವೇ ಮಾಡ್ಕೊಟ್ಟಿದ್ರಿ. ಅದರಿಂದ ನನಗೆ ತುಂಬಾ ಒಳ್ಳೇದಾಯ್ತು. ನಾವು ಅಷ್ಟೇ ದಿನಾ ಪೂಜೆ ಮಾಡ್ತೀವಿ ಗುರುಜಿ. ನಮ್ಮಂತ ಎಷ್ಟೋ ಜನ ಈ ತರ ಬಡ ಪರಿಸ್ಥಿತಿಲಿ ಇರ್ತಾರೆ ಗುರುಜಿ. ಅಂಥವ್ರಿಗೆಲ್ಲ ನೀವು sri chakra ಕೊಟ್ಟು ಒಳ್ಳೆ ಅವ್ರಿಗೂ ನನ್ನ ತರ ಬೆಳೆಯೋ ತರ ಒಂದ್ ಸ್ವಲ್ಪ ಆ ಇದು ಮಾಡ್ಕೊಡ್ಬೇಕಂತ ಕೇಳ್ಕೊತೀನಿ ಗುರುಜಿ.
ಅಮ್ಮ, ನೀವು ಹೇಳ್ತಾ ಇದ್ರಿ ಹೋದ ವರ್ಷದ ದೀಪಾವಳಿಯ ಸಂದರ್ಭದಲ್ಲಿ ತುಂಬಾ ಕಷ್ಟ ಇತ್ತು ಅಂತ ಹೇಳಿ ಕಣ್ಣೀರು ಹಾಕೊಂಡು ಬಹಳ ನೊಂದ್ಕೊಂಡಿದ್ರಿ. ಮನೆಯಲ್ಲಿ ತುಂಬಾ ಕಷ್ಟದ ಪರಿಸ್ಥಿತಿ, ಗಂಡ ಕುಡಿತದ ಚಟದಿಂದ ಬಹಳ ಸಂಸಾರ ಅಲ್ಲೋಲ ಕಲ್ಲೋಲ ಆಗಿತ್ತು, ಮಕ್ಕಳಿಗೆ ಏನನ್ನೂ ಕೊಡಿಸಲಾರದಂತಹ ಸಂದರ್ಭ, ನೋವು ನೋವು ಕಣ್ಣೀರು.
ಆ ದಿನಗಳನ್ನ ನೀವು ಮೆಲುಕು ಹಾಕೋದಾದ್ರೆ?
ನಿಜವಾಗ್ಲೂ ಅವಾಗ ಎಷ್ಟು ಕಷ್ಟ ಪರಿಸ್ಥಿತಿ ಇತ್ತು ಅಂದ್ರೆ, ಹಬ್ಬ ಹರಿದಿನ ಅಂದ್ರೆ ಮಕ್ಳಿಗೂ ಕೂಡ ಬಟ್ಟೆ ತಗೊಳ್ಳೋ ಪರಿಸ್ಥಿತಿನೇ ಇಲ್ಲ ಗುರುಗಳೇ. ನಾನು ಕೂಡ ಅಷ್ಟೇ, ಯಾವ್ದೋ ಹಳೆ ಸೀರೆ ಉಟ್ಕೊಂಡ್ ಎಲ್ಲ ಜನಗಳೆಲ್ಲ ಪ ಮಕ್ಳೆಲ್ಲ ಕೇಳ್ತಿದಾರೆ, ಅಮ್ಮ ಹಬ್ಬಕ್ಕೆಲ್ಲ ಹೊಸ ಬಟ್ಟೆ ಹಾಕ್ತಿದಾರೆ, ಪಟಾಕಿ ತಗ್. ನನಗ್ ನಿಜವಾಗ್ಲೂ ಎಷ್ಟು ಹತ್ತಿದೀನಿ ಗುರುಗಳೇ ಅಂದ್ರೆ, ನಮ್ಮನೆಯವ್ರು ಹೇಳಿ ಹೇಳಿದ ಮಾತು ಕೂಡ ಕೇಳಲ್ಲ. ನಾ ಈ ಕಡೆ ನಾನ್ ಕೆಲ್ಸ ಮಾಡಿದ ದುಡ್ಡು ಕೂಡ ಬಿಡಲ್ಲ. ನನ್ಗೆ ಎಷ್ಟು ಎಷ್ಟು ಮಕ್ಳು ನೋಡಿ ಎಷ್ಟು ದುಃಖ ಆಗ್ತಿತ್ತು ಗುರುಗಳೇ. ಅದು ಅದೇ ಒಂದು ಇದ್ರಿಂದ ಆ ಜಿತ್ ಮೀಡಿಯಾ ಅನ್ನೋ ಇದ್ರಲ್ಲಿ ಗುರುಗಳೇ ನಿಮ್ಮ ಇದು ನೋಡಿ ತುಂಬಾ ನಾನು ಎಷ್ಟು ಬಂದು ನಿಮ್ಮ ಹತ್ರ ಸಲಹೆ ತಗೊಂಡು ಈ ತರ ಎಲ್ಲ ಮಾಡಿದೀನಿ ಅಂದ್ರೆ ನಿಜವಾಗ್ಲೂ ನನಗ್ ನಂಬಕ್ ಆಗ್ತಿಲ್ಲ ಗುರುಗಳೇ. ಈಗ ನನ್ ಮಕ್ಳೆಲ್ಲ ಯಾವ್ದು ಅವ್ರು ಏನ್ ಕೇಳಿದ್ರು ನಾನು ಇಲ್ಲ ಅನ್ನಲ್ಲ, ಎಲ್ಲ ತಕೊಡ್ತೀನಿ, ಎಲ್ಲ ಮಾಡ್ತೀನಿ. ಹೊರಗಡೆ ಎಲ್ಲಾರ್ ಮುಂದೆ ಯಾವ ತರ ಇರ್ಬೇಕು ಮಕ್ಳು ಆ ತರ ನಾನ್ ಸಾಕೊಂಡು ಹೋಗ್ತಾ ಇದೀನಿ ಗುರುಗಳೇ. ಈಗ ನಮ್ಮ ಮನೆಯವರು ಅಷ್ಟೇ ಚೇಂಜ್ ಆಗಿದ್ದಾರೆ, ಯಾವ ಕುಡಿಯೋದು ಅಭ್ಯಾಸ ಯಾವ್ದು ಇಲ್ಲ ಗುರುಗಳೇ. ಎಲ್ಲ ಈಗ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಎಲ್ಲ ಈ ನೋಡಿ ಗುರುಗಳೇ, ನಿಮ್ಮಿಂದಾನೇ ಇಷ್ಟೆಲ್ಲ ಈಗ ನಾವು ಇಷ್ಟು ಬೆಳೆದಿದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಗುರುಗಳೇ.
ಅಮ್ಮ, ನಾನು sri chakra ಯಂತ್ರವನ್ನ ನಿಮಗ್ ಕೊಟ್ಟೆ, ನಿಮ್ಮ ಅಂಗಡಿಗೆ ಬಂದು ವಾಸ್ತು ನೋಡ್ಕೊಂಡು ಹೋದೆ, ಪ್ರಾಪರ್ ಆದಂತ ಬಿಸ್ನೆಸ್ ನೇಮನ್ನ ಕೂಡ ನಾನು ಸಜೆಸ್ಟ್ ಮಾಡಿದೆ. ಆ ನಂತರದ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಬೆಳವಣಿಗೆ ಆಯ್ತು, ಬಿಸ್ನೆಸ್ ಹೇಗೆ ಇಂಪ್ರೂವ್ಮೆಂಟ್ ಆಯ್ತು ಅನ್ನೋದನ್ನ ಹೇಳೋದಾದ್ರೆ?
ನಿಮ್ಮ ಸಲಹೆ ಕೇಳಿ ಭಕ್ತಿಯಿಂದ ನೀವು ಕೊಟ್ಟಿದ್ದು ಪೂಜೆ ಮಾಡಿದ್ರಕ್ಕೆ ಇಷ್ಟೆಲ್ಲ ಬೆಳೆದಿದ್ದೀನಿ ಅಂತ ನನಗನ್ಸುತ್ತೆ ಗುರುಗಳೇ. ನೀವು ಬಂದು ಇಷ್ಟೆಲ್ಲ ಅಂಗಡಿ ವಾಸ್ತು ನೋಡಿ, ಮತ್ತೆ ಅದು sri chakra ಪೂ ನೀವೇ ನಿಮ್ ಕೈಯಾರೆ ಪೂಜೆ ಮಾಡಿ, ಅಂಗಡಿ ಹೆಸರು ಕೂಡ ನೀವೇ ಇಟ್ಟಿದ್ದೀರಾ. ಮತ್ತೆ ಯಾವ ತರ ನನಗೆ ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇದೆ ಅಂದ್ರೆ, ಈಗ ಆನ್ಲೈನ್ ಆರ್ಡ್ರು ಇದ್ರೂ ಕೂಡ ಜನ ಯಾವ ತರ ಬರ್ತಾ ಇದ್ದಾರೆ ನನಗೆ ಅಂದ್ರೆ, ಅದೇ ಅದಕ್ಕೆಲ್ಲ ಕಾರಣ ನೀವು ಕೊಟ್ಟಿರೋ sri chakra ಗುರುಗಳೇ. ಮತ್ತೆ ನೀವ್ ಹೇಳಿದ್ದ ರೆಮಿಡಿ ಎಲ್ಲ ನಾನು ಮಾಡ್ಕೊಂಡು ಹೋಗ್ತಾ ಇರೋದಕ್ಕೆ ಇವಾಗ ಇಷ್ಟು ಮಟ್ಟಿಗೆ ಬೆಳೆದಿದ್ದೀನಿ ಗುರುಗಳೇ. ಇದ್ರ ಇದ್ರಿಂದ ನಾನು ವೀಕ್ಷಕರಿಗೆ ಹೇಳೋದಿಷ್ಟೇ, ನೀವು ಕೂಡ sri chakra ತಗೊಂಡು ಗುರುಗಳು ಏನ್ ಹೇಳ್ತಾರೆ ಅದನ್ನ ಫಾಲೋ ಮಾಡಿ, ಆ ತರ ಪೂಜೆ ಮಾಡಿ ನಿಮ್ಗೂ ಕೂಡ ಒಳ್ಳೇದಾಗುತ್ತೆ. ಈಗ ನಾನು ಹೇಗೆ ಕಷ್ಟದಿಂದ ಮೇಲ್ ಬಂದಿದ್ದೀನಿ ಅದೇ ತರ ನೀವು ಕೂಡ ಬರ್ತೀರಾ ಅಂತ ನನ್ನ ಅನಿಸಿಕೆ. ನೀವು sri chakra ತಗೊಂಡ್ ಪೂಜೆ ಮಾಡಿ ನೋಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ. ನಾನು ಹೇಳೋದನ್ನ ನೀವು ಕೇಳ್ಬೇಡಿ, ನೀವು ನೀವು ತಗೊಂಡು ಪೂಜೆ ಮಾಡಿ. ಆಮೇಲೆ ನಾನು ಆ ನಾನೀಗ ಯಾವ ತರ ಬೆಳೆದಿದ್ದೀನಿ, ಯಾವ ಮಟ್ಟದಲ್ಲಿದ್ದೀನಿ, ನೀವು ಅದೇ ತರ ಯಾವ ಹೆಣ್ಣು ಮಕ್ಳು ಕೂಡ ಗಂಡದಿಂದ ಇದ್ ಇದಾಗಿದ್ದೀರಾ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ತಲೆಯಲ್ಲಿ ಯಾವ ತರ ಏನು ನಾನು ಮಾಡ್ಬೇಕು ಬಿಸ್ನೆಸ್ಸು, ನಾನು ಬೆಳಿಬೇಕು ಎತ್ತರಕ್ಕೆ ಅನ್ನೋ ನಿಮ್ ತಲೆಯಲ್ಲಿ ಇದ್ರೆ ಈ sri chakra ತಗೊಂಡ್ ಬಳಸಿ ನೋಡಿ. ಆಮೇಲೆ ನನಗೆ ಹೇಳ್ತೀರಾ, ನೀವೇ ಕಾಲ್ ಮಾಡ್ತೀರಾ. ಅದು ಅಷ್ಟೇ ಗುರುಗಳೇ, ಅಷ್ಟೇ ನಂಗೆ ಕೇಳ್ಕೊಳ್ಳೋದು.
ಅಮ್ಮ, ಈಗ ಈ ಒಂದು ಬಿಸ್ನೆಸ್ ಪ್ಲೇಸ್ ಅಲ್ಲಿ ಎಷ್ಟು ಜನಕ್ಕೆ ತಾವು ಉದ್ಯೋಗ ಕೊಟ್ಟಿದ್ದೀರಿ? ಇನ್ನೂ ನಿಮ್ಮ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಪ್ಲಾನ್ ಹೇಗಿದೆ? sri chakra ಅದಕ್ಕೆ ಯಾವೆಲ್ಲ ರೀತಿ ಹೆಲ್ಪ್ ಮಾಡ್ತಾ ಇದೆ ಅನ್ನೋದನ್ನ ವೀಕ್ಷಕರಿಗೆ ಹೇಳಕ್ ಇಷ್ಟಪಡ್ತೀರಾ?
ಇವಾಗ ಸದ್ಯಕ್ಕೆ ನಾನು ನಮ್ಮ ಮನೆಯವರು ಮತ್ತೆ ಇನ್ನ ಎಕ್ಸ್ಟ್ರಾ ನಾಲ್ಕು ಜನ ಇದ್ದಾರೆ ಗುರುಗಳೇ. ನಾನು ಈಗ ಅದು sri chakra ದಿನ ಪೂಜೆ ಮಾಡೋದ್ರಿಂದ ತುಂಬಾ ಕಸ್ಟಮರ್ಗಳು ಬರ್ತಾ ಇದಾರೆ ನನಗೆ.
ಹ್ಮ್
ಅದೇ ಇಲ್ಲಿ ಒಂದ್ ತಾಸ ಈಗ ಇಲ್ಲಿ ವ್ಯಾಪಾರ ಪಿಕಪ್ ಆಗ್ತಿದಂಗೆ ಇಲ್ಲಿ ಜನಗಳು ಇಟ್ಕೋತೀನಿ, ಜನಗಳು ಇಟ್ಕೊಂಡು ಮತ್ತೆ ಮೂರ್ ಕಡೆ ಸ್ಟಾರ್ಟ್ ಮಾಡೋಣ ಅಂತ ಐಡಿಯಾ ಮಾಡಿದೀವಿ ಗುರುಗಳೇ.
ಹ್ಮ್
ಅದಕ್ಕೂ ನೀವೇ ಬಂದು ನಿಮ್ ಕೈಯಾರ ನೀವೇ ವಾಸ್ತು ಇದು ಎಲ್ಲ ನೋಡಿ ನೀವೇ ಬಂದು ಪೂಜೆ ಮಾಡ್ಕೊಟ್ಟು ಒಳ್ಳೇದಾಗೋ ಥರ ನಮಗೆ ಮಾಡ್ಕೊಡ್ಬೇಕಂತ ಕೇಳ್ಕೊತೀನಿ ಗುರು.
ಅಮ್ಮ, ತುಂಬಾ ಸಂತೋಷ. ಈ ಒಂದು ಚಿಕ್ಕ ಒಂದು ಗ್ರಾಸರಿ ಸ್ಟೋರ್ ಅನ್ನ ಮಾಡ್ಬೇಕು ಅಂದ್ಕೊಂಡವ್ರು ನೀವು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಒಂದು ಸಾಮ್ರಾಜ್ಯವನ್ನೇ ಕಟ್ಟಿದಿರಿ. ಎಷ್ಟು ಖುಷಿ ಆಯ್ತು ಅಂತಂದ್ರೆ ನನಗೆ ಒಂದು ಸಣ್ಣ ಕನಸನ್ನು ಇಟ್ಕೊಂಡು ಆ ಒಂದು ನಿಮ್ಮ ಹಠ, ಛಲ, ದೇವರ ಮೇಲಿನ ಅಚಲ ನಂಬಿಕೆ, ಭಕ್ತಿ, ವಿಶ್ವಾಸ, ಅದರ ಜೊತೆಗೆ ಆ ಲಕ್ಷ್ಮೀ sri chakra ಯಂತ್ರ ಇಟ್ಟು ಈ ಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದೀರಲ್ಲ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಅಮ್ಮನವರೇ ಇಲ್ಲಿ ನಿಂತು ಆಶೀರ್ವಾದ ಮಾಡುವಂಥದ್ದು, ಬಿಸಿನೆಸ್ ಗ್ರೋತ್ ಅಟ್ರಾಕ್ಷನ್ ಮಾಡುವಂಥದ್ದು ಎಲ್ಲವೂ ಕೂಡ ನಡೆಯುತ್ತೆ. ಒಂದು ಹೋದ ವರ್ಷ ಕಷ್ಟದಲ್ಲಿದ್ದವರು ಇವತ್ತು ನಾಲ್ಕು ಜನಕ್ಕೆ ಅನ್ನ ಕೊಟ್ಟಿದ್ದೀರಾ, ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀರಾ. ಅದರ ಜೊತೆಗೆ ನೀವು ಇನ್ನೂ ಮೂರು ಕಡೆಗೆ ನಾಲ್ಕು ಕಡೆಗೆ ಶಾಪ್ ಓಪನ್ ಮಾಡಬೇಕು, ಬ್ರಾಂಚ್ ಓಪನ್ ಮಾಡಬೇಕು ಅನ್ನೋ ಕನಸು ಕಟ್ಟಿದ್ದೀರಾ. ಇದೇ ರೀತಿ ಭಗವಂತ ನಿಮ್ಮ ಒಂದು ಕನಸನ್ನ ಎತ್ತರಕ್ಕೆ ತಗೊಂಡು ಹೋಗ್ಲಿ, ಒಳ್ಳೇದಾಗ್ಲಿ. sri chakra ಪೂಜೆ ಮಾತ್ರ ಬಿಡಬೇಡಿ, ನಿರಂತರವಾಗಿ ಮಾಡ್ಕೊಂಡು ಹೋಗಿ ಅಂತ ಹೇಳಿ ನಿಮ್ಮನ್ನ ಬೀಳ್ಕೊಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಇವ್ರ ತರ ನೀವು ಮೊದಲಿನ ದಿನಗಳಲ್ಲಿ ಇವ್ರೇನ್ ಕಷ್ಟದಲ್ಲಿದ್ರು ಆ ಕಷ್ಟ ಈಗ ನಿಮಗಿದೆ ಅಂದ್ರೆ ಖಂಡಿತ ಕಣ್ಣೀರ್ ಹಾಕ್ಬೇಡಿ. ಈಗ್ಲೇ ಕಣ್ಣೀರನ್ನ ಒರೆಸ್ಕೊಳ್ಳಿ, ಮುಖದ ಮೇಲೆ ಮಂದಹಾಸ ತರಿಸ್ಕೊಳ್ಳಿ. ಯಾಕೆಂದ್ರೆ ನಾವು ಕೊಡುವಂತಹ ಈ sri chakra ಯಂತ್ರ ಇದೆಯಲ್ಲ, ಬಹಳ ಪವರ್ಫುಲ್. ಬೆಳ್ಳಿ, ಬಂಗಾರ, ತಾಮ್ರ, ಹಿತ್ತಾಳೆ ಯಾವ ವಸ್ತುವಿನಲ್ಲೂ ಮಾಡಿದ sri chakra ಅಷ್ಟು ಶಕ್ತಿ ಕೊಡೋದಿಲ್ಲ. jeeth media network ಅಲ್ಲಿ ನಾನು ಖುದ್ದಾಗಿ ನಿಂತು ಆ ಒಂದು ವಿಶೇಷ ಪ್ರಕೃತಿ ದತ್ತ ಮರದಿಂದ ಮಾಡ್ಸಿರ್ತೀನಿ sri chakra ಯಂತ್ರ. ಅದು ತುಂಬಾ ಪವರ್ ಕೊಡುತ್ತೆ. ಅದು ಅಲ್ಲದೆ ಮೂವತ್ತರಿಂದ ನಲವತ್ತು ದಿವಸ ಸಿದ್ಧಿ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ತದನಂತರ ನೋಡಿ ನಿಮ್ಮ ಮನೆಗೆ ಇನ್ನೊಂದು ವಿಷಯ ವೀಕ್ಷಕರೇ, ಇಲ್ಲಿ ನಿಮ್ಮ ಹೆಸರಲ್ಲಿ ಮೂವತ್ತರಿಂದ ನಲವತ್ತು ದಿವಸ ಪೂಜೆಗಿಟ್ರೆ ಸಾಕು, ಅಲ್ಲಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ, ಅಭಿವೃದ್ಧಿ ಸ್ಟಾರ್ಟ್ ಆಗ್ಬಿಡುತ್ತೆ. ಅದನ್ನ ಮನೆಗೆ ತರಿಸ್ಕೊಳ್ಳಿ. ನೋಡಿ, ನಾನು ಹೆಚ್ಚೇನು ಹೇಳೋದಿಲ್ಲ. ಇವತ್ತು ಸಣ್ಣ ಪ್ರಮಾಣದಲ್ಲಿ ಕನಸನ್ನ ಕಂಡಂತವ್ರು, ಕಷ್ಟದಲ್ಲಿದ್ದವರು ಹೇಗೆ ಸುಖಕ್ಕೆ ಬಂದಿದ್ದಾರೆ, ಅಪಾರ ಪ್ರಮಾಣದ ಬಿಸ್ನೆಸ್ ಎಕ್ಸ್ಪೆನ್ಷನ್ ಮಾಡ್ಕೊಂಡು ಗೆದ್ದಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ಸಾಕ್ಷಿಯಾಗಿ ತೋರಿಸಿದ್ದೀನಿ ವೀಕ್ಷಕರೇ. ನೀವು ಕೂಡ ಇದೇ ರೀತಿ ಕಷ್ಟಗಳನ್ನ ಮೆಟ್ಟಿ ಜೀವನದಲ್ಲಿ ಗೆಲುವು ಕಾಣಬೇಕು, ಸಾಕಷ್ಟು ಶ್ರೀಮಂತಿಕೆಯನ್ನ ಕಾಣಬೇಕು ಅಂತಂದ್ರೆ sri chakra ಯಂತ್ರವನ್ನ ಈಗಲೇ ಬುಕ್ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ಅದೃಷ್ಟವನ್ನ ಬರ್ಮಾಡ್ಕೊಳ್ಳಿ. ಹೊಸ ವರ್ಷ ಬರ್ತಾ ಇದೆ, ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ಮುಂದೆ ಯುಗಾದಿ ಹಬ್ಬಗಳ ಸಾಲೆ ಇದೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಅದೃಷ್ಟ ನಿಮ್ಮ ಜೊತೆಗೆ ಇರಬೇಕು, ನಿಮ್ಮ ಕೈ ಹಿಡಿಬೇಕು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅರ್ಧಕ್ಕೆ ನಿಂತಂತ ಕನಸುಗಳು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪೂರ್ಣ ಆಗ್ಬೇಕು ಅಂತಂದ್ರೆ ಒಂದೇ ಒಂದು ವಸ್ತು ಮನೆಗೆ ತರಿಸಿ ಪೂಜೆ ಮಾಡಿ, ಅದು ಮಹಾಲಕ್ಷ್ಮಿ sri chakra ಯಂತ್ರ. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೊಂದು ವೀಕ್ಷಕರ ಮನೆಯಲ್ಲಿ ಮತ್ತು ಕಮರ್ಷಿಯಲ್ ಪ್ಲೇಸ್, ಬಿಸಿನೆಸ್ ಪ್ಲೇಸ್ ಅಲ್ಲಿ ಇರ್ತೀನಿ. ಅವರು ಕಂಡಂತಹ ಗೆಲುವನ್ನ, ಸಿಹಿಯನ್ನ ಶ್ರೀಚಕ್ರದ ಒಂದು ಪೂಜೆಯಿಂದ ಯಾವ ಗೆಲುವನ್ನ ಕಂಡಿದ್ದಾರೆ ನಿಮ್ಮ ಜೊತೆಗೆ ಹಂಚ್ಕೋತೀನಿ. ಅಲ್ಲಿಯವರೆಗೂ ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೋಬೇಡಿ, ಎಲ್ರಿಗೂ ಶೇರ್ ಮಾಡಿ, ಎಲ್ಲರಿಗೂ ಮೋಟಿವೇಶನ್ ಆಗ್ಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.